ನಮಸ್ಕಾರ ರೀ. ನಮ್ದು ಇದು ಉತ್ತರ ಕರ್ನಾಟಕದ ಪಿಕ್ಚರು ಉಡಾಳ ಅಂಥೇಳಿ ನಾಳೆ ನವೆಂಬರ್ ಹದಿನಾಲ್ಕನೇ ತಾರೀಕು ರಿಲೀಸ್ ಆಗೋದೈತಿ. ಆ ಪಿಕ್ಚರ್ ಹೀರೋ ಬಂದ್ಬಿಟ್ಟು ಪೃಥ್ವಿ ಶಾಮನೂರ್ ಅಂಥೇಳಿ, ದಾವಣಗೆರೆಯವರು.
ನಮಸ್ಕಾರ.
ಪಕ್ಕಾ ಉತ್ತರ ಕರ್ನಾಟಕದ ಭಾಷೆ ಒಳಗೆ ಒಂದು ಕತೆ ಮಾಡಿಕೊಂಡು ಒಂದು ಬಿಜಾಪುರದಾಗ ನಡೆಯುವಂಥ ಕತೆ ಇದು. ನಮ್ಮ ಅಮೂಲ್ ಪಾಟೀಲ್ ಅವರು ನಿರ್ದೇಶನ, ಆಮೇಲೆ ಅವ್ರದ್ದೇ ಕತೆ ಇದು. ಆಮೇಲೆ ನಮ್ಮ ಯೋಗರಾಜ್ ಭಟ್ರು, ಆಮೇಲೆ ರವಿ ಶಾಮನೂರ್ ಸರ್ ಅವರು ಪ್ರೊಡ್ಯೂಸರು. ಇನ್ನೂ ಹಲವಾರು ಉತ್ತರ ಕರ್ನಾಟಕದ ಕಲಾವಿದರನ್ನ, ಅಂದ್ರೆ ಈ ಕತೆನೂ ಉತ್ತರ ಕರ್ನಾಟಕದ ಇದ್ದಿದ್ದಕ್ಕೆ ಅಲ್ಲಿ ಕಲಾವಿದರನ್ನ ಹಾಕೋ ಹಾಕೊಳ್ಳಾರ್ದ ಅಷ್ಟು ಉತ್ತರ ಕರ್ನಾಟಕದ ಕಲಾವಿದರನ್ನ ಹಾಕ್ಕೊಂಡಾರ್ರಿ. ಅಂದ್ರೆ ಯೂಟ್ಯೂಬಿನ ಯೂಟ್ಯೂಬ್ನವರು, ಆಮೇಲೆ ರಂಗಭೂಮಿ ಕಲಾವಿದರು, ನಾನು, ದಯಾನಂದ್ ಬೀಳಗಿ, ಆಮೇಲೆ ಇನ್ನೂ ಸುಮಾರು ಎಲ್ಲ ಕಾಮಿಡಿ ಕಿಲಾಡಿ ಕೆಲವೊಂದು ಕಲಾವಿದರು ಎಲ್ಲರೂ ಸೇರಿ ಈ ಪಿಕ್ಚರ್ ಮಾಡೀವ್ರಿ. ಉತ್ತರ ಕರ್ನಾಟಕದಿಂದ ಒಂದು ಪಿಕ್ಚರ್ ಬರಬೇಕು ಬರಬೇಕು ಅಂತ ಎಲ್ಲರೂ ಕೇಳ್ತಿದ್ರು. Out and out comedy picture ಇದು, ಒಂದು ಸಂದೇಶನೂ ಐತಿ. ನವೆಂಬರ್ ಹದಿನಾಲ್ಕನೇ ತಾರೀಕು ರಿಲೀಸ್ ರೀ. ಅದಕ್ಕೆ ನಿಮ್ಮ ಹುಡುಗರು ನಾವು ಸಪೋರ್ಟ್ ಮಾಡಿರಿ ಅಂತೇಳಿ ಬಂದೀವಿ ರೀ. ಈಗಾಗಲೇ ಹಾಡನ್ನು ಸಹಿತ ಉತ್ತರ ಕರ್ನಾಟಕದ ಜಾನಪದ ಕಲಾವಿದರ ಕಡೆನೇ ಹಾಡಿಸಿದ್ರಿ ಅದನ್ನು. ಒಂದು ಮಾಳು ನಿಪ್ನಾಳವರ ಹಾಡ್ಯಾರ, ಹೊಡಿ ಶಾವಿಗೆಯಾಗ ಮಜ್ಜಿಗೆ ಅಂತ ಈಗ ಅಲ್ಲೇ ಟ್ರೆಂಡಿಂಗ್ನಾಗ ಐತದು. ಇನ್ನೊಂದು ನಮ್ಮ ಬಾಳು ಬೆಳಗುಂದಿಯವ್ರು ಹಾಡ್ಯಾರ, ಇದು ಕಾಳಜಿ ನಕ್ಕೊಕ್ಕರ್ರಿ ಅಂತಂದು.
ಕಾಳಜಿ ನಗು.
ಆಮೇಲೆ ಇನ್ನೊಂದು ಕರಿಬಸವ್ರು ಹಾಡ್ಯಾರ, ಅವರು ಉತ್ತರ ಕರ್ನಾಟಕದವರು, ಅದು ಚುಮ್ಮಾದೇ ಚುಮ್ಮ ಚುಮ್ಮ ಅಂಥೇಳಿ. ಈಗ ಅಲ್ಲೇ ಅಷ್ಟು ಹಾಡು ಟ್ರೆಂಡಿಂಗ್ನಾಗ ಅದಾವ್ರಿ. ನಾಳೆ ಪ್ರೇಕ್ಷಕ ಮಹಾಪ್ರಭುಗಳ ಮ್ಯಾಗ ಬಿಟ್ಟಿವ್ರು ಅಷ್ಟು.
ಆ, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಪೃಥ್ವಿ ಶಾಮನೂರ್ ಅಂತ. ಈ ಮುಂಚೆ ಪದವಿ ಪೂರ್ವ ಅಂತ ಒಂದು ಸಿನಿಮಾದಲ್ಲಿ ಹೀರೋ ಆಗಿ ಮಾಡಿದ್ದೆ. ಆಮೇಲೆ ಇನ್ನು ಕೆಲವು ಸಿನಿಮಾಗಳಲ್ಲಿ ಸಣ್ಣ ಪಾತ್ರ ಮಾಡಿದ್ದೆ. ಇವಾಗ ಮತ್ತೆ ಹೀರೋ ಆಗಿ ಉತ್ತರ ಕರ್ನಾಟಕದ ನಮ್ಮ ಭಾಷೆ ಕತೆ ತಗೊಂಡು ಬರತ್ತೀವಿ. ಅಂದ್ರೆ ಆ, ಈ ಸಿನಿಮಾದ ಸ್ಪೆಷಾಲಿಟಿ ಏನಂದ್ರೆ, ನಾವೆಲ್ಲ ಉತ್ತರ ಕರ್ನಾಟಕದ ಟೀಮ್ ಸೇರ್ ಮಾಡಿರುವಂಥ ಪಿಕ್ಚರ್. ಟೆಕ್ನಿಷಿಯನ್ಸ್ ಇಂದ ಹಿಡಿದು ಆರ್ಟಿಸ್ಟ್ಗಳಿಂದ ಹಿಡಿದು ಹಿಡಿದು ಆ ಹಾಡು ಹೇಳಿರೋರಾಗಿರ್ಬೋದು, ಹೊಸರು ಉತ್ತರ ಕರ್ನಾಟಕದವ್ರು ಸೇರಿ ಮಾಡಿರುವಂಥ ಒಂದು ಪಿಕ್ಚರ್. ಈ ಇಡೀ ಆ, ಚಿತ್ರೀಕರಣ ಪೂರ ಆ, ಬಿಜಾಪುರದಾಗ ಮಾಡೀವಿ. ಬಿಜಾಪುರಲ್ಲಿ ನಡೆಯುವಂಥ ಕತೆ, ಬಿಜಾಪುರದಲ್ಲಿ ನಡೆಯುವಂಥ ಆ, ಅಲ್ಲಿನ ಭಾಷೆ ತೊಗೊಂಡು ಮಾಡೀವಿ. ಒಂದು ಒಳ್ಳೆ ಫನ್ ಎಂಟರ್ಟೈನ್ಮೆಂಟ್, ನಗ್ನಗ್ತಾ ಎಂಜಾಯ್ ಮಾಡ್ಕೊಂಡು ನೋಡುವಂಥ ಪಿಕ್ಚರ್. ಹಂಗಂತ ಬರೀ ಕಾಮಿಡಿ ಅಷ್ಟೇ ಅಲ್ಲ, ಖಂಡಿತ ಮೆಸೇಜ್ ಕೂಡ ಇಟ್ಟಿದ್ದೀವಿ. ಆ, ಒಂದು ಸಮಾಜಕ್ಕೊಂದು ಮೆಸೇಜ್ ಹೇಳೋದ್ರ ಮುಖಾಂತರ ಅದನ್ನ ಒಂದು ಕಾಮಿಡಿ ರೀತಿಯಲ್ಲಿ ನಗ್ನಗಿಸ್ತಾ ಹೇಗೆ ಹೇಳ್ಬೋದು ಅನ್ನೋದನ್ನ ಪ್ರಯತ್ನ ಪಟ್ಟಿದ್ದೀವಿ. ಎಲ್ಲ ಉತ್ತರ ಕರ್ನಾಟಕದವ್ರು ಸೇರ್ ಮಾಡಿರೋಂಥ ಒಂದು ಸಿನಿಮಾ. ಈಗಾಗಲೇ ನಮ್ದೊಂದು ಸ್- ಒಂದಿಷ್ಟು ಸಾಂಗ್ಸ್ಗಳೆಲ್ಲ ಬಿಟ್ಟಿದ್ದಾವೆ ಬಿಟ್ಟಿದ್ದೀವಿ. ಆ, ನಮ್ಮ ಸರಿಗಮ ಯೂಟ್ಯೂಬ್ ಚಾನಲಲ್ಲಿದೆ. ಈಗಾಗಲೇ ಒಂದಿಷ್ಟು ಟ್ರೆಂಡಿಂಗ್ಗಳಲ್ಲಿ ಟ್ರೆಂಡಿಂಗ್ ಕೂಡ ತುಂಬಾ ಚೆನ್ನಾಗಿ ನಡೀತಾ ಇದೆ. ಹೊಡಿ ಶಾವಿಯಾಗ ಮಜ್ಜಿಗೆ ಅಂತ ಒಂದು ಸಾಂಗ್ ಮಾಲು ನಿಪನಾಳ್ ಅವ್ರು ಹಾಡಿದ್ರು. ಆಮೇಲೆ ಕರಿ ಇವರು ಕರಿ ಬಸವರಾಜ ಅವರು ಒಂದು ಹಾಡು ಹೇಳಿದ್ರು, ಆ, ಚುಮ್ಮ ಚುಮ್ಮ ಅಂತ. ಆಮೇಲೆ ಕಾಳಜಿನ ಕೊಕ್ಕರು ಅಂತ ಬಾಳು ಬೆಳಗುಂದಿ ಅವರು ಹಾಡು ಹೇಳೋದು. ಆ, ಇದೆಲ್ಲ ಇಡೀ ಸಿನಿಮಾ ಉತ್ತರ ಕರ್ನಾಟಕದವ್ರು ಸೇರ್ ಮಾಡಿರೋಂಥ ಸಿನಿಮಾ. ಇವತ್ತು ಗದಗಿಗೆ ಪ್ರಮೋಷನ್ಗೆ ಅಂತ ಬಂದಿದ್ದೀವಿ. ಆ, ಗದಗಿನ ಜನತೆ ಸಪೋರ್ಟ್ ಮಾಡಿ ಸಿನಿಮಾ ಗೆಲ್ಲಿಸ್ಕೊಡ್ಬೇಕು ಅಂತ ಕೇಳ್ಕೊತೀನಿ.